ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋದಲ್ಲಿ 10ನೇ ತರಗತಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಪಾಠದ ಅಭ್ಯಾಸ 5.1ರಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 5.2ರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಓ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ. ವಿದ್ಯಾರ್ಥಿಗಳೇ, ಇಲ್ಲಿ ಛಾಯೆಗೊಳಿಸಿರ್ತಕ್ಕಂಥ ಭಾಗವನ್ನು ತಾವು ಗಮನಿಸಬಹುದು. ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗ O A P B. ಇಲ್ಲಿ OA ಒಂದು ತ್ರಿಜ್ಯ, OB ಒಂದು ತ್ರಿಜ್ಯ, ಅದೇ ರೀತಿಯಾಗಿ APB ಒಂದು ಕಂಸ, ಇವುಗಳಿಂದ ಆವೃತವಾಗಿರ್ತಕ್ಕಂಥ ಈ ಒಂದು ಭಾಗ, ಈ ಒಂದು ಭಾಗವನ್ನು ನಾವು ಲಘು ತ್ರಿಜ್ಯಾಂತರ ಖಂಡ ಎಂದು ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ಛಾಯೆಗೊಳಿಸದೇ ಇರತಕ್ಕಂಥ ಈ ಒಂದು ಭಾಗ ಇದು ಅರ್ಧಕ್ಕಿಂತಲೂ ಜಾಸ್ತಿ ಇರೋದರಿಂದ ಇದನ್ನು ನಾವು ಅಧಿಕ ತ್ರಿಜ್ಯಾಂತರ ಖಂಡ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ಒಂದು ಅಭ್ಯಾಸದಲ್ಲಿ ಲಘು ತ್ರಿಜ್ಯಾಂತರ ಖಂಡ ಮತ್ತು ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಗಳಿಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಓ ಕೇಂದ್ರ ಇರತಕ್ಕಂಥ ಈ ಒಂದು ಚಿತ್ರ, ಇಲ್ಲಿ ಒಂದು AB ಒಂದು ಜಾ ಇದೆ. ಅದೇ ರೀತಿಯಾಗಿ APB ಒಂದು ಕಂಸ, AB ಜಾ, APB ಒಂದು ಕಂಸದಿಂದ ಆವೃತವಾಗಿರ್ತಕ್ಕಂಥ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗ, ಇದನ್ನು ನಾವು ಲಘುವೃತ್ತ ಖಂಡ ಎಂದು ಕರೆಯುತ್ತೇವೆ. ಇದು ಅರ್ಧದಕ್ಕಿಂತನೂ ಕಡಿಮೆ ಇರೋದ್ರಿಂದ ಲಘುವೃತ್ತ ಖಂಡ ಎಂದು ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ AB ಜ, ಅದೇ ರೀತಿಯಾಗಿ AQB ಒಂದು ಕಂಸ, ಈ ಒಂದು ಕಂಸ ಮತ್ತು AB ಜಾದಿಂದ ಆವೃತವಾಗಿರ್ತಕ್ಕಂಥ ಛಾಯೆಗೊಳಿಸದೇ ಇರತಕ್ಕಂಥ ಈ ಒಂದು ಭಾಗವನ್ನು ನಾವು ಅಧಿಕ ವೃತ್ತ ಖಂಡ ಅಂತ ನಾವು ಕರೆಯುತ್ತೇವೆ. ಬನ್ನಿ ವಿದ್ಯಾರ್ಥಿಗಳೇ, ಈ ಅಂಶಗಳ ಆಧಾರದ ಮೇಲೆ ಅಭ್ಯಾಸ 5.2ರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ 5.2. ಪೈಗೆ ಯಾವುದೇ ಬೆಲೆಯನ್ನು ಕೊಡದೇ ಇದ್ದಲ್ಲಿ ಪೈ is equal to 22/7 ಎಂದು ಪರಿಗಣಿಸಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಸಮಸ್ಯೆ, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು 6 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನವು 60 ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಓ ಕೇಂದ್ರ ಇರತಕ್ಕಂಥ ಈ ಒಂದು ವೃತ್ತ, ಈ ಒಂದು ವೃತ್ತದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು 6 ಸೆಂಟಿಮೀಟರ್ ಇದೆ ಅಂತ. ಇಲ್ಲಿ OB ಒಂದು ವೃತ್ತದ ತ್ರಿಜ್ಯ ಆಗ್ತದೆ ಅಥವಾ OA ವೃತ್ತದ ತ್ರಿಜ್ಯ ಆಗ್ತದೆ. ಇದು 6 ಸೆಂಟಿಮೀಟರ್ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ.
ಅದೇ ರೀತಿಯಾಗಿ ತ್ರಿಜ್ಯಾಂತರ ಖಂಡದ ಕೋನವನ್ನು ಕೂಡ ಕೊಟ್ಟಿದ್ದಾನೆ. ಅಂದರೆ ಒಂದು ತ್ರಿಜ್ಯ ಮತ್ತು ಒಂದು ಕಂಸ, ಅದೇ ರೀತಿಯಾಗಿ ಒಂದು ತ್ರಿಜ್ಯ, ಅಂದರೆ ಎರಡು ತ್ರಿಜ್ಯ ಒಂದು ಕಂಸದಿಂದ ಆವೃತವಾಗಿರ್ತಕ್ಕಂಥ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ನಾನಿಲ್ಲಿ ಛಾಯೆಗೊಳಿಸಿದ್ದೀನಿ ಈ ಒಂದು ಭಾಗವನ್ನು. ತ್ರಿಜ್ಯಾಂತರ ಖಂಡದ ಕೋನ ಕೊಟ್ಟಿದ್ದಾನೆ, ಅದು 60 ಡಿಗ್ರಿ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ಕೋನವನ್ನು ನಾನು ಥೀಟಾ ಅಕ್ಷರದಿಂದ ನಾನು ಬರ್ಕೊಳ್ತಾ ಇದ್ದೀನಿ. ಥೀಟಾ is equal to 60 degree. ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಆರ್ is equal to 6 centimetre. ವೃತ್ತದ ತ್ರಿಜ್ಯ ಆರ್ ಅಕ್ಷರದಿಂದ ನಾನು ಸೂಚಿಸ್ತಾ ಇದ್ದೀನಿ, ಆರ್ is equal to 6 centimetre. ವಿದ್ಯಾರ್ಥಿಗಳೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಈ ಒಂದು ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ವಿದ್ಯಾರ್ಥಿಗಳೇ, ಈ ಒಂದು ಸೂತ್ರವನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ಈ ಒಂದು ಸೂತ್ರವನ್ನು ತಾವು ನೆನಪಿನಲ್ಲಿಟ್ಕೊಳ್ಳಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. This equal to ವಿದ್ಯಾರ್ಥಿಗಳೇ, ಥೀಟಾ ಅಂದರೆ ತ್ರಿಜ್ಯಾಂತರ ಖಂಡದ ಕೋನ 60 ಡಿಗ್ರಿ ಇದೆ. 60 ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆಯನ್ನು ನಾನು 22 ಬಾಗ್ಲೆ 7 ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಆರ್ ಸ್ಕ್ವೇರ್ ವೃತ್ತದ ತ್ರಿಜ್ಯದ ವರ್ಗ, ಅಂದರೆ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾನೆ? 6 ಸೆಂಟಿಮೀಟರ್ ಕೊಟ್ಟಿದ್ದಾನೆ. 6 ಸೆಂಟಿಮೀಟರ್ ವರ್ಗ, 6ರ ವರ್ಗ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ನಾನು ತ್ರಿಜ್ಯವನ್ನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. 6 ಗುಂಡ್ಲೆ 6 ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 1 0 1 0 ಕ್ಯಾನ್ಸಲ್ ಆಗ್ತದೆ. 6 1 6, 6 6 36 ಆಗ್ತದೆ. 6 1 6, 6 1 6 ಕ್ಯಾನ್ಸಲ್ ಆಗ್ತದೆ. 22 ಬಾಗ್ಲೆ 7 ಉಳಿತದೆ. ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 1 6 ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 22 ಗುಂಡ್ಲೆ 6, 22ನ್ನು 6ಕ್ಕೆ ನಾವು ಗುಣಿಸಿದರೆ ನಮಗೆ 132 ಸಿಗ್ತದೆ. ಛೇದದಲ್ಲಿ 7 ಹಾಗೆ ನಾನು ಬರ್ಕೊಂಡಿದ್ದೀನಿ. 132ನ್ನು 7ರಿಂದ ನಾವು ಭಾಗಿಸಿದರೆ ನಮಗೆ 18.85 ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 18.85 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎರಡನೇ ಸಮಸ್ಯೆ, ಪರಿಧಿಯು 22 ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ವೃತ್ತ ಚತುರ್ಥಕದ ವಿಸ್ತೀರ್ಣ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅಂದರೆ ಒಂದು ವೃತ್ತವನ್ನು 4 ಸಮನಾಗಿ ಭಾಗಗಳನ್ನಾಗಿ ನಾವು ಮಾಡಿದ್ರೆ ಒಂದು ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ವೃತ್ತ ಕೇಂದ್ರದ ಕೋನ ಅದು 360 ಡಿಗ್ರಿಯಾಗಿದೆ ಮತ್ತು ಇದನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದರೆ ಪ್ರತಿಯೊಂದು ಕೋನ ಅದು 90 ಡಿಗ್ರಿಗೆ ಸಮನಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಥೀಟಾ is equal to 90 degree ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ವೃತ್ತದ ಪರಿಧಿಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ವೃತ್ತದ ಪರಿಧಿ ಏನಾಗಿರ್ತದೆ? ಅದು 2 ಪೈ ಆರ್ ಆಗಿರ್ತದೆ ವಿದ್ಯಾರ್ಥಿಗಳೇ. ವೃತ್ತದ ಪರಿಧಿ 2 ಪೈ ಆರ್ ಆಗಿರ್ತದೆ. ಅದು 22 ಸೆಂಟಿಮೀಟರ್ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, 2 ಎಡಭಾಗದಲ್ಲಿದೆ ಮತ್ತು 22 ಬಲಭಾಗದಲ್ಲಿದೆ. ಆದ್ದರಿಂದ 2 ಒಂದ್ಲೆ 2, 2 ಹನ್ನೊಂದಲೇ ಭಾಗ ಆಗ್ತದೆ, 2 ಹನ್ನೊಂದಲೇ 22 ಆಗ್ತದೆ. ಇಲ್ಲಿ ಎಡಭಾಗದಲ್ಲಿ ಪೈದ ಬೆಲೆ ನಾನು 22 ಬಾಗಿಲೆ 7 ತಗೊಂಡಿದ್ದೀನಿ ಮತ್ತು ಆರನ್ನು ವೃತ್ತದ ತ್ರಿಜ್ಯ ನಮಗೆ ಕೊಟ್ಟಿಲ್ಲ, ಆದ್ದರಿಂದ ವೃತ್ತದ ತ್ರಿಜ್ಯ ಆರನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ. Is equal to 11ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಆರ್ is equal to 11ನ್ನು ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಎಡಭಾಗದಲ್ಲಿ 7 ಛೇದದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದು 11ಕ್ಕೆ ಗುಣಾಕಾರ ಆಗ್ತದೆ. 22 ಅಂಶದಲ್ಲಿದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದು 11 ಗುಂಡ್ಲೆ 7ಕ್ಕೆ ಭಾಗಾಕಾರ ಆಗ್ತದೆ. ವಿದ್ಯಾರ್ಥಿಗಳೇ, ವೃತ್ತದ ತ್ರಿಜ್ಯ ಆರ್ is equal to 11 ಏಳೆ 77 ಆಗ್ತದೆ. ಬಾಗಿಲೆ 22ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 77ನ್ನು 22ರಿಂದ ನಾವು ಭಾಗಿಸಿದರೆ ನಮಗೆ 3.5 ಸೆಂಟಿಮೀಟರ್ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ಕೊಟ್ಟಿರ್ತಕ್ಕಂಥ ವೃತ್ತದ ಪರಿಧಿಯನ್ನು ಕೊಟ್ಟಿದ್ದಾನೆ. ನಾವೀಗ ವೃತ್ತದ ತ್ರಿಜ್ಯವನ್ನು ನಾವು ಕಂಡು ಹಿಡ್ಕೊಂಡಿದ್ದೀವಿ, ಅದು 3.5 ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಈ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಅಂದರೆ ಇಲ್ಲಿ ನಾಲ್ಕು ಭಾಗಗಳು ಏನಿದ್ದಾವೆ, ಈ ನಾಲ್ಕು ಭಾಗಗಳಲ್ಲಿ ಒಂದು ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿತಾ ಇದ್ದೀವಿ. ಆದ್ದರಿಂದ ವೃತ್ತ ಚತುರ್ಥಕದ ವಿಸ್ತೀರ್ಣ. ವಿದ್ಯಾರ್ಥಿಗಳೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡು ಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ಥೀಟಾ ಅಂತಕ್ಕಂಥದ್ದು ಅದು 90 ಡಿಗ್ರಿ ಇದೆ. ನಾನು 90ನ್ನು ಆದೇಶ ಮಾಡಿದ್ದೀನಿ, ಬಾಗ್ಲೆ 360ನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಪೈದ ಬೆಲೆ ನಾನು 22 ಬಾಗ್ಲೆ 7ನ್ನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ತ್ರಿಜ್ಯ, ವೃತ್ತದ ತ್ರಿಜ್ಯ 3.5 ಸೆಂಟಿಮೀಟರ್ ಇದೆ. ಇಲ್ಲಿ ವರ್ಗ ಇರೋದ್ರಿಂದ ನಾನು ಎರಡು ಸಾರಿ ಬರ್ಕೊಂಡಿದ್ದೀನಿ. 3.5 ಗುಂಡ್ಲೆ 3.5. ವಿದ್ಯಾರ್ಥಿಗಳೇ, ಅಂಶದಲ್ಲಿ 0 ಇದೆ, ಛೇದದಲ್ಲಿ 0 ಇದೆ, 0 0 ಕ್ಯಾನ್ಸಲ್ ಆಗ್ತದೆ. ಅದೇ ರೀತಿಯಾಗಿ 9 ಒಂದ್ಲೆ 9, 9 ನಾಲ್ಕಲೆ 36 ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ 2 ಎರಡಲೆ 4, 2 ಹನ್ನೊಂದಲೆ 22 ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅಂಶದಲ್ಲಿ 11 ಉಳಿತದೆ, 3.5 ಉಳಿತದೆ. ಅದೇ ರೀತಿಯಾಗಿ 3.5ನ್ನು ಅಂಶದಲ್ಲಿ ನಾನು ಗುಣಿಸಿದ್ದೀನಿ, ಛೇದದಲ್ಲಿ 2 ಉಳಿತದೆ, ಗುಂಡ್ಲೆ ಛೇದದಲ್ಲಿ 7ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 7 ಒಂದ್ಲೆ 7, 7 ಐದಲೆ 35, ಅಂದರೆ 3.5 ಇರೋದ್ರಿಂದ ನಾನು 0.5ನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ 2 1 2, 2 2 4, 1 ಉಳಿತದೆ, 2 5 10 ಆಗ್ತದೆ. ಅಂದರೆ 0.25 ನಮಗೆ ಉಳಿತದೆ. ಅಂದರೆ ಅಂಶದಲ್ಲಿ 11 ಉಳಿತದೆ, 3.5 ಉಳಿತದೆ, ಅದೇ ರೀತಿಯಾಗಿ 0.25 ಅಂಶದಲ್ಲಿ ಉಳಿತದೆ. ವಿದ್ಯಾರ್ಥಿಗಳೇ, 11 ಗುಂಡ್ಲೆ 3.5 ಗುಂಡ್ಲೆ 0.25 ನಾವು ಗುಣಿಸಿದರೆ ನಮಗೆ 9.62 ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವೃತ್ತ ಚತುರ್ಥಕದ ವಿಸ್ತೀರ್ಣ 9.62 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಮೂರನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದವು 14 ಸೆಂಟಿಮೀಟರ್ ಆಗಿದೆ. 5 ನಿಮಿಷದಲ್ಲಿ ಅದು ಕ್ರಮಿಸಿದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಗಡಿಯಾರದ ಚಿತ್ರವನ್ನು ಹಾಕ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ನಿಮಿಷದ ಮುಳ್ಳನ್ನು ಕೊಟ್ಟಿದ್ದಾನೆ, ಅದು 14 ಸೆಂಟಿಮೀಟರ್ ಇದೆ ಅಂತ. ವಿದ್ಯಾರ್ಥಿಗಳೇ, ಇದು ನಿಮಿಷದ ಮುಳ್ಳು ಅಂತ ನಾವು ತಿಳ್ಕೊಂಡ್ರೆ ಇದರ ಉದ್ದ 14 ಸೆಂಟಿಮೀಟರ್ ಇದೆ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, 5 ನಿಮಿಷದ ನಂತರ ಅದು ಕ್ರಮಿಸಿರ್ತಕ್ಕಂಥ ದೂರವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಉದಾಹರಣೆಗೆ 12 ಗಂಟೆಗೆ ಆ ನಿಮಿಷದ ಮುಳ್ಳು ಇತ್ತು ಅಂದರೆ ಅದು 5 ನಿಮಿಷದಲ್ಲಿ 1ಕ್ಕೆ ಬರ್ತದೆ ವಿದ್ಯಾರ್ಥಿಗಳೇ. ಈ ಒಂದು ಸಂದರ್ಭದಲ್ಲಿ 12ರಿಂದ 1 ಗಂಟೆಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಉಂಟಾಗಿರ್ತಕ್ಕಂಥ ಈ ಒಂದು ಜಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವಿಲ್ಲಿ ಈ ನಿಮಿಷದ ಮುಳ್ಳಿನ ನಡುವಿರ್ತಕ್ಕಂಥ ಕೋನವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, 5 ನಿಮಿಷದ ಒಟ್ಟು 12 ಭಾಗಗಳು ಇಲ್ಲಿ ಉಂಟಾಗ್ತವೆ ವಿದ್ಯಾರ್ಥಿಗಳೇ. ಒಂದು ವೃತ್ತ ಕೇಂದ್ರದ ಕೋನ ಅದು 360 ಡಿಗ್ರಿ ಇರ್ತದೆ. ಇಲ್ಲಿ 5 ನಿಮಿಷದ ಒಟ್ಟು 12 ಭಾಗಗಳಾಗ್ತವೆ. ಆದ್ದರಿಂದ 5 ನಿಮಿಷದ ಕ್ರಮಿಸಿದಾಗ ತೀಟಾ ಅಂದರೆ ನಾನಿಲ್ಲಿ ಕೋನವನ್ನು ತೆಗೆದುಕೊಂಡಿದ್ದೇನೆ, ಈ ಕೋನವನ್ನು ಕಂಡು ಹಿಡಿಯೋಣ. ತೀಟಾ is equal to ಒಟ್ಟು 360 ಡಿಗ್ರಿ. ಇದನ್ನು ನಾವು 12ರಿಂದ ನಾವು ಭಾಗಿಸ್ತೀವಿ, ಯಾಕಂದರೆ 5 ನಿಮಿಷದ 12 ಭಾಗಗಳು ಇಲ್ಲಿ ಉಂಟಾಗ್ತವೆ. ಆದ್ದರಿಂದ 360ನ್ನು 12ರಿಂದ ನಾವು ಭಾಗಿಸಿದರೆ ನಮಗೆ 30 ಡಿಗ್ರಿ ಸಿಗ್ತದೆ. ಅಂದರೆ 5 ನಿಮಿಷದಲ್ಲಿ ಅದು ಕ್ರಮಿಸಿದಾಗ ಅಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಅದು 30 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಇಲ್ಲಿ ನಿಮಿಷದ ಮುಳ್ಳಿನ ಉದ್ದವನ್ನು ಕೊಟ್ಟಿದ್ದಾನೆ, ಅದನ್ನು ನಾನು ತ್ರಿಜ್ಯ ಎಂದು ತೆಗೆದುಕೊಂಡಿದ್ದೇನೆ. ಆದ್ದರಿಂದ R is equal to 14 centimetre ಅಂತ ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, 5 ನಿಮಿಷದಲ್ಲಿ ಕ್ರಮಿಸಿದಾಗ ವಿಸ್ತೀರ್ಣ ಅದನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ತೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ತೀಟಾ ಎಷ್ಟಿದೆ? 30 ಡಿಗ್ರಿ ಇದೆ. 30 ಡಿಗ್ರಿ ಬಾಗ್ಲೆ 360 ಡಿಗ್ರಿ.
ಗುಂಡ್ಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ಪೈದ ಬೆಲೆ 22 ಬಾಗಿಲೆ 7ನ್ನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಆರ್ ಸ್ಕ್ವೇರ್ ಇದೆ. ತ್ರಿಜ್ಯದ ವರ್ಗ, ತ್ರಿಜ್ಯ 14 ಸೆಂಟಿಮೀಟರ್ ಇದೆ. ಇದು ವರ್ಗ ಇರೋದ್ರಿಂದ ನಾನು 14 ಗುಂಡ್ಲೆ 14 ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 0 0 ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. ಮೂರೊಂದಲೇ ಮೂರು, ಮೂರ ಹನ್ನೆರಡಲೆ 36 ಆಗ್ತದೆ. 12 ಛೇದದಲ್ಲಿ ಬರ್ಕೊಂಡಿದ್ದೀನಿ. ಗುಂಡ್ಲೆ ಏಳೊಂದಲೇ ಏಳು, ಏಳು ಎರಡಲೆ 14 ಆಗ್ತದೆ. ಅಂಶದಲ್ಲಿ 22 ಉಳಿತದೆ. ಗುಂಡ್ಲೆ 2 ಉಳಿತದೆ. ಗುಂಡ್ಲೆ 14 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ಆರ್ಲೆ 12, ಎರಡು ಹನ್ನೊಂದಲೆ 22 ಆಗ್ತದೆ. ಎರಡು ಮೂರಲೆ ಆರು, ಎರಡು ಒಂದಲೆ ಎರಡು ಭಾಗ ಆಗ್ತದೆ. ಅಂಶದಲ್ಲಿ 11 ಉಳಿತದೆ. ಅದೇ ರೀತಿಯಾಗಿ ಅಂಶದಲ್ಲಿ 14 ಉಳಿತದೆ, ಛೇದದಲ್ಲಿ 3 ಉಳಿತದೆ. 11ನ್ನು 14ಕ್ಕೆ ನಾವು ಗುಣಿಸಿದರೆ ನಮಗೆ 154 ಸಿಗ್ತದೆ. ಬಾಗ್ಲೆ 3ನ್ನು ನಾನು ಬರ್ಕೊಂಡಿದ್ದೀನಿ. 154ನ್ನು 3ರಿಂದ ನಾವು ಭಾಗಿಸಿದರೆ ನಮಗೆ 51.33 ಸಿಗ್ತದೆ ವಿದ್ಯಾರ್ಥಿಗಳೇ. ನಿಮಿಷದ ಮುಳ್ಳು 5 ನಿಮಿಷ ಕ್ರಮಿಸಿದಾಗ ಉಂಟಾಗಿರ್ತಕ್ಕಂಥ ಜಾಗದ ವಿಸ್ತೀರ್ಣ ಅದು 51.33 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ನಾಲ್ಕನೇ ಪ್ರಶ್ನೆ, 10 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿನ ಒಂದು ಜಾವು ವೃತ್ತ ಕೇಂದ್ರದಲ್ಲಿ ಲಂಬಕೋನವನ್ನುಂಟು ಮಾಡುತ್ತದೆ. ಜಾದಿಂದ ಉಂಟಾದ ಒಂದನೇ ಪ್ರಶ್ನೆ ಲಘುವೃತ್ತ ಖಂಡ, ಎರಡನೇ ಪ್ರಶ್ನೆ ಅಧಿಕ ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಪೈ is equal to 3.14 ಎಂದು ಬಳಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ನಾನು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಈ ಒಂದು ವೃತ್ತದಲ್ಲಿ ಎ ಬಿ ಜ ಅಂತ ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಈ ಎ ಬಿ ಜ ವೃತ್ತ ಕೇಂದ್ರದಲ್ಲಿ 90 ಡಿಗ್ರಿ ಅಂದರೆ ಲಂಬಕೋನವನ್ನು ಉಂಟು ಮಾಡ್ತದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅಂದರೆ ಕೋನ AOB ಅದು 90 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ AOB is equal to 90 degree. ಅದೇ ರೀತಿಯಾಗಿ ವೃತ್ತದ ತ್ರಿಜ್ಯವನ್ನು ಕೂಡ ಕೊಟ್ಟಿದ್ದಾನೆ, ಅದು 10 ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ವೃತ್ತದ ತ್ರಿಜ್ಯ R is equal to 10 centimetre ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಲಘುವೃತ್ತ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲೇನು ತಾವು ಕಾಣ್ತಾ ಇದ್ದೀರಾ, ಸೇಡ್ ಮಾಡಿರ್ತಕ್ಕಂಥ ಛಾಯೆಗೊಳಿಸಿರ್ತಕ್ಕಂಥ ಈ ಒಂದು ಲಘುವೃತ್ತ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ಮೊದಲನೇದಾಗಿ ಇಲ್ಲಿ ನಾವು ತ್ರಿಜ್ಯಾಂತರ ಖಂಡ AOBC ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ ಈ ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಲಘುವೃತ್ತ ಖಂಡದ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಲಘುವೃತ್ತ ಖಂಡದ ವಿಸ್ತೀರ್ಣ ಅದು ABC ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡ OACB ತ್ರಿಜ್ಯಾಂತರ ಖಂಡ ವಿದ್ಯಾರ್ಥಿಗಳೇ OACB ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಈ ಒಂದು ಆಕೃತಿಯಲ್ಲಿ ಈ ಲಂಬಕೋನ ತ್ರಿಭುಜವನ್ನು ನಾವು ಕಳೆದರೆ, ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಲಘುವೃತ್ತ ಖಂಡದ ವಿಸ್ತೀರ್ಣ ಸಿಗುತ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡ OACB minus Tribhuja OABದ ವಿಸ್ತೀರ್ಣ, ತ್ರಿಭುಜ OAB ಈ ಲಂಬಕೋನ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಲಘುವೃತ್ತ ಖಂಡದ ವಿಸ್ತೀರ್ಣ ಸಿಗುತ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡ OACB ಇದರ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಕೋನ ಎಷ್ಟು ಉಂಟಾಗಿದೆ? ಎರಡು ತ್ರಿಜ್ಯಗಳ ನಡುವೆ ಇರತಕ್ಕಂಥ ಕೋನ ಅದು 90 ಡಿಗ್ರಿ ಇದೆ. ಆದ್ದರಿಂದ ಸೂತ್ರ ನಮಗೆ ಗೊತ್ತು, ತೀಟ ಬಾಗಿಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರ್ ಮೈನಸ್ ಲಂಬಕೋನ ತ್ರಿಭುಜದ ವಿಸ್ತೀರ್ಣ ನಮಗೆ ಗೊತ್ತು, ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ಇಲ್ಲಿ ನಾನು OA ಪಾದವನ್ನು ಮಾಡ್ಕೊಂಡಿದ್ದೀನಿ, OB ಎತ್ತರವನ್ನು ಮಾಡ್ಕೊಂಡಿದ್ದೀನಿ, OA ಗುಂಡ್ಲೆ OBಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ತೀಟ 90 ಡಿಗ್ರಿ ಇದೆ, ನಾನು 90ನ್ನು ಬರ್ಕೊಂಡಿದ್ದೀನಿ. ಬಾಗಿಲೆ 360 ಗುಂಡ್ಲೆ ಪೈದ ಬೆಲೆ 3.14 ಅಂತ ತೆಗೆದುಕೊಳ್ಳಿ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ನಾನು ಪೈದ ಬೆಲೆ 3.14 ಬರ್ಕೊಂಡಿದ್ದೀನಿ. ಆರ್ ಸ್ಕ್ವೇರ್ ತ್ರಿಜ್ಯ 10 ಸೆಂಟಿಮೀಟರ್ ಇದೆ, ಸ್ಕ್ವೇರ್ ಇರೋದ್ರಿಂದ ನಾನು 10 ಗುಂಡ್ಲೆ 10 ಅಂತ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 1 ಬಾಗಿಲೆ 2. OA ತ್ರಿಜ್ಯ ಕೊಟ್ಟಿದ್ದಾನೆ 10 ಸೆಂಟಿಮೀಟರ್, ಎತ್ತರ ಕೂಡ 10 ಸೆಂಟಿಮೀಟರ್ ಆಗ್ತದೆ. ವಿದ್ಯಾರ್ಥಿಗಳೇ, 0 0 ಕ್ಯಾನ್ಸಲ್ ಆಗ್ತದೆ, 9 4 36 ಆಗ್ತದೆ. ಅದೇ ರೀತಿಯಾಗಿ 3.14 ಹಾಗೆ ನಾನು ಬರ್ಕೊಂಡಿದ್ದೀನಿ. 10 ಹತ್ತಲೆ 100 ಆಗ್ತದೆ, ಛೇದದಲ್ಲಿ 4 ನಮಗೆ ಉಳಿತದೆ. ವಿದ್ಯಾರ್ಥಿಗಳೇ, 2 1 2, 2 5 10 ಆಗ್ತದೆ, 10 5 50 ಆಗ್ತದೆ. ವಿದ್ಯಾರ್ಥಿಗಳೇ, 4 1 4, 4 25 100 ಆಗ್ತದೆ. 3.14 ಗುಂಡ್ಲೆ 25 ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ 50 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 3.14 25ಕ್ಕೆ ನಾವು ಗುಣಿಸಿದರೆ ನಮಗೆ 78.5 ನಮಗೆ ಸಿಗ್ತದೆ. ಮೈನಸ್ 50 ಹಾಗೆ ನಾನು ಬರ್ಕೊಂಡಿದ್ದೀನಿ. 78.5ರಲ್ಲಿ 50 ನಾವು ಕಳೆದರೆ ನಮಗೆ 28.5 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ನಮಗೆ ಸಿಗ್ತದೆ. ಅಂದರೆ ಈ ಒಂದು ಲಘುವೃತ್ತ ಖಂಡದ ವಿಸ್ತೀರ್ಣ ಅದು 28.5 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಅಧಿಕ ತ್ರಿಜ್ಯಾಂತರ ಖಂಡ ಅಂದರೆ ಇಲ್ಲಿ ಒಟ್ಟು ಕೇಂದ್ರ ಕೋನ 360 ಡಿಗ್ರಿ ಇರ್ತದೆ. ಈ 90 ಡಿಗ್ರಿಯನ್ನು ಹೊರತುಪಡಿಸಿ AOB ಈ ಒಂದು ತ್ರಿಜ್ಯಾಂತರ ಖಂಡವನ್ನು ಹೊರತುಪಡಿಸಿ ಇನ್ನು ಉಳಿದಿರ್ತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅಧಿಕ ತ್ರಿಜ್ಯಾಂತರ ಖಂಡ OADB D B ಈ ಕಡೆ ಇರ್ತಕ್ಕಂಥ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಕೇಂದ್ರ ಕೋನ 360 ಡಿಗ್ರಿ ಇರ್ತದೆ. ಅದರಲ್ಲಿ 90 ಡಿಗ್ರಿಯನ್ನು ನಾವು ಕಳೆದರೆ ನಮಗೆ ಈ ಕಡೆ ಇರ್ತಕ್ಕಂಥ ಕೋನ ಅದು 270 ಡಿಗ್ರಿ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಥೀಟಾದ ಬೆಲೆಯನ್ನು ನಾನು 270 ಡಿಗ್ರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಕಡೆ ಇರ್ತಕ್ಕಂಥ ಕೋನ ಅದು 270 ಡಿಗ್ರಿ ಬಾಗ್ಲೆ 360 ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಪೈದ ಬೆಲೆ 3.14 ತೆಗೆದುಕೊಂಡಿದ್ದೇನೆ. ಆರ್ ಸ್ಕ್ವೇರ್ ತ್ರಿಜ್ಯದ ಬೆಲೆ 10 ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದರಿಂದ ನಾನು 10 ಗುಂಡ್ಲೆ 10 ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 0 0 ಕ್ಯಾನ್ಸಲ್ ಆಗ್ತದೆ. 9 ಮೂರಲೆ 27, 9 ನಾಲ್ಕಲೆ 36 ಆಗ್ತದೆ. 3 ಬಾಗ್ಲೆ 4 ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ 10 ಹತ್ತಲೆ 100 ಆಗ್ತದೆ. ಆ 100ನ್ನು 3.14ಕ್ಕೆ ನಾವು ಗುಣಿಸಿದರೆ ನಮಗೆ 314 ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, 314ನ್ನು 3ಕ್ಕೆ ನಾವು ಗುಣಿಸಿದರೆ 942 ನಮಗೆ ಸಿಗ್ತದೆ. ಬಾಗಿಲೆ 4ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 942ನ್ನು 4ರಿಂದ ನಾವು ಭಾಗಿಸಿದರೆ ನಮಗೆ 235.5 ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಅಧಿಕ ತ್ರಿಜ್ಯಾಂತರ ಖಂಡ OADB ಈ ಕಡೆ ಇರ್ತಕ್ಕಂಥ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 235.5 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆ, 21 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿ ಒಂದು ಕಂಸವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನುಂಟು ಮಾಡುತ್ತದೆ. ಒಂದನೇ ಪ್ರಶ್ನೆ, ಕಂಸದ ಉದ್ದ. ಎರಡನೇ ಪ್ರಶ್ನೆ, ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡ. ಮೂರನೇ ಪ್ರಶ್ನೆ, ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ವೃತ್ತವನ್ನು ಹಾಕ್ಕೊಂಡಿದ್ದೀನಿ. ಈ ವೃತ್ತದ ತ್ರಿಜ್ಯ 21 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಒಂದು ಅನುರೂಪ ಜಾದಿಂದ ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಉಂಟಾಗ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದ್ದರಿಂದ ವೃತ್ತದ ತ್ರಿಜ್ಯ R is equal to 21 centimetre, ವೃತ್ತ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಅದು ಥೀಟಾ ಅಂತ ನಾನು ತೆಗೆದುಕೊಂಡಿದ್ದೇನೆ. ಥೀಟಾ is equal to 60 degree ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇದಾಗಿ ಕಂಸದ ಉದ್ದವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಕಂಸದ ಉದ್ದ ಅಂದರೆ ಈ ಒಂದು ಜಾದಿಂದ ಉಂಟಾಗಿರ್ತಕ್ಕಂಥ ಈ ಒಂದು ಕಂಸ ACB ಇದರ ಉದ್ದವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಕಂಸದ ಉದ್ದ ACB ಇದನ್ನು ಕಂಡುಹಿಡಿತಕ್ಕಂಥ ಸೂತ್ರ ಥೀಟಾ ಬಾಗ್ಲೆ 360 ಗುಂಡ್ಲೆ ಇಲ್ಲಿ 2 ಪೈ ಆರನ್ನು ನಾನು ತೆಗೆದುಕೊಂಡಿದ್ದೇನೆ. ಪರಿಧಿಯ ಬೆಲೆ ಅದು 2 ಪೈ ಆರ್ ಆಗಿರೋದ್ರಿಂದ ನಾನು ಇಲ್ಲಿ ಕಂಸದ ಉದ್ದವನ್ನು ಕಂಡುಹಿಡಿಯೋದ್ರಿಂದ ನಾನು 2 ಪೈ ಆರನ್ನು ನಾನು ತೆಗೆದುಕೊಂಡಿದ್ದೇನೆ.
ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸಂದರ್ಭದಲ್ಲಿ ನಾವು ಪೈ ಆರ್ ಸ್ಕ್ವೇರನ್ನು ನಾವು ಇಲ್ಲಿ ಉಪಯೋಗ ಮಾಡ್ತೀವಿ. ಇಲ್ಲಿ ನಾನು ಕಂಸದ ಉದ್ದವನ್ನು ಕಂಡುಹಿಡಿಯೋದ್ರಿಂದ ನಾನು ಪರಿಧಿಯ ಬೆಲೆ 2 ಪೈ ಆರನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಒಂದು ಸೂತ್ರವನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಕಂಸದ ಉದ್ದವನ್ನು ಕಂಡುಹಿಡಿತಕ್ಕಂಥ ಸಂದರ್ಭದಲ್ಲಿ ತೀಟಾ ಬಾಗಿಲೆ 360 ಗುಂಡ್ಲೆ 2 ಪೈ ಆರನ್ನು ನೀವು ತೆಗೆದುಕೊಳ್ತೀರಾ. ವಿದ್ಯಾರ್ಥಿಗಳೇ, ತೀಟದ ಬೆಲೆ 60 ಡಿಗ್ರಿ ಇದೆ. ನಾನು 60ನ್ನು ಆದೇಶ ಮಾಡಿದ್ದೀನಿ. ಬಾಗಿಲೆ 360 ಗುಂಡ್ಲೆ 2ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪೈದ ಬೆಲೆ 22 ಬಾಗಿಲೆ 7ನ್ನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಆರ್ ತ್ರಿಜ್ಯದ ಬೆಲೆ 21 ಸೆಂಟಿಮೀಟರ್ ಇದೆ. 21ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 0 0 ಕ್ಯಾನ್ಸಲ್ ಆಗ್ತದೆ. 6 1 6, 6 6 36 ಆಗ್ತದೆ. ಅಂಶದಲ್ಲಿ 22 ಗುಂಡ್ಲೆ 2 ಅಂದರೆ 22 2 44 ಆಗ್ತದೆ. ಅದೇ ರೀತಿಯಾಗಿ 7 1 7, 7 3 21 ಆಗ್ತದೆ. ಅಂಶದಲ್ಲಿ 3 ಉಳಿತದೆ, ಛೇದದಲ್ಲಿ 6 ಉಳಿತದೆ. ಅದೇ ರೀತಿಯಾಗಿ 3 1 3, 3 2 6 ಆಗ್ತದೆ. ಅಂಶದಲ್ಲಿ 44 ಇರ್ತದೆ, ಛೇದದಲ್ಲಿ 2 ಉಳಿತದೆ. 44ನ್ನು 2ರಿಂದ ನಾವು ಭಾಗಿಸಿದರೆ ನಮಗೆ 22 ಸೆಂಟಿಮೀಟರ್ ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ACB ಈ ಒಂದು ಕಂಸದ ಉದ್ದ 22 ಸೆಂಟಿಮೀಟರ್ ಅಂತ ತಾವು ಉತ್ತರವನ್ನು ಬರಿತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಈ ಒಂದು ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಅಂದರೆ ACB ಈ ಒಂದು ಕಂಸದಿಂದ ಉಂಟಾಗಿರ್ತಕ್ಕಂಥ OACB ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಎರಡನೇ ಪ್ರಶ್ನೆ, ಕಂಸದಿಂದ ಉಂಟಾದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ OACB ಇದಿಷ್ಟು ವಲಯದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ತೀಟಾ ಬಾಗ್ಲೆ 360 ಗುಂಡ್ಲೆ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಇದು. ಇದನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ತೀಟಾ ಅದು ಕೇಂದ್ರ ಕೋನ 60 ಡಿಗ್ರಿ ಇದೆ, ಬಾಗ್ಲೆ 360 ಗುಂಡ್ಲೆ ಪೈದ ಬೆಲೆ ನಾನು 22 ಬಾಗ್ಲೆ 7 ತಗೊಂಡಿದ್ದೀನಿ. ಆರ್ ಸ್ಕ್ವೇರ್ ತ್ರಿಜ್ಯ 21 ಇದೆ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ನಾನು 21 ಗುಂಡ್ಲೆ 21 ಅಂತ ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. 0 0 ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. 6 1 6, 6 6 36 ಆಗ್ತದೆ. ಅದೇ ರೀತಿಯಾಗಿ 7 1 7, 7 3 21 ಆಗ್ತದೆ. ಅಂಶದಲ್ಲಿ 22 ಉಳಿತದೆ ಮತ್ತು 3 ಉಳಿತದೆ ಮತ್ತು ಗುಂಡ್ಲೆ 21ನ್ನು ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ 6ನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ 3 1 3, 3 2 6 ಆಗ್ತದೆ. 2 1 2, 2 11 22 ಆಗ್ತದೆ. ಅಂಶದಲ್ಲಿ 11 ಉಳಿತದೆ ಮತ್ತು 21 ಉಳಿತದೆ. 11 ಮತ್ತು 21ನ್ನು ನಾವು ಗುಣಿಸಿದರೆ ನಮಗೆ 231 ಬೆಲೆ ಸಿಗ್ತದೆ. ಆದ್ದರಿಂದ ಈ ಒಂದು ಕಂಸದಿಂದ ಉಂಟಾಗಿರ್ತಕ್ಕಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅದು 231 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಮೂರನೇ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ಅನುರೂಪ ಈ ಒಂದು ಜಾದಿಂದ ACB ಕಂಸದಿಂದ ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗ, ಈ ಒಂದು ವೃತ್ತಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ ವಿದ್ಯಾರ್ಥಿಗಳೇ. ನಾವಿಲ್ಲಿ ಮೊದಲನೇದಾಗಿ AOB ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ ಈ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ವೃತ್ತಖಂಡದ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಕೇಂದ್ರ ಕೋನ 60 ಡಿಗ್ರಿ ಕೊಟ್ಟಿದ್ದಾನೆ. OA ತ್ರಿಜ್ಯ 21 ಸೆಂಟಿಮೀಟರ್ ಇದೆ, OB ತ್ರಿಜ್ಯ 21 ಸೆಂಟಿಮೀಟರ್ ಇದೆ. ಇದು ಸಮದ್ವಿಬಾಹು ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ OAB ಒಂದು ಸಮದ್ವಿಬಾಹು ತ್ರಿಭುಜ ಆಗಿರೋದ್ರಿಂದ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಅಂದರೆ ಕೋನ OAB ಇದು ಕೂಡ 60 ಡಿಗ್ರಿ ಇರ್ತದೆ. ಅದೇ ರೀತಿಯಾಗಿ ಕೋನ OBA ಕೂಡ 60 ಡಿಗ್ರಿ ಇರ್ತದೆ. 60 ಡಿಗ್ರಿ, 60 ಡಿಗ್ರಿ, 60 ಡಿಗ್ರಿ. ಆದ್ದರಿಂದ ತ್ರಿಭುಜ AOB ಒಂದು ಸಮಬಾಹು ತ್ರಿಭುಜ ಆಗ್ತದೆ. ಆದ್ದರಿಂದ ತ್ರಿಜ್ಯಾಂತರ ಖಂಡ AOBದಲ್ಲಿ ನಾವು ಸಮಬಾಹು ತ್ರಿಭುಜ AOBಯನ್ನು ನಾವು ಕಳೆದರೆ ನಮಗೆ ವೃತ್ತಖಂಡದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಅನುರೂಪ ಜಾದಿಂದ ಉಂಟಾದ ವೃತ್ತಖಂಡದ ವಿಸ್ತೀರ್ಣ ACB is equal to ವಿದ್ಯಾರ್ಥಿಗಳೇ OACB ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿದಿದ್ದೇವೆ. ಆದ್ದರಿಂದ ಇದನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಮೈನಸ್ ನಾವು ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಳಿಬೇಕಾಗಿದೆ. ಆದ್ದರಿಂದ ತ್ರಿಭುಜ OABದ ವಿಸ್ತೀರ್ಣ OAB ಇದರ ಒಂದು ವಿಸ್ತೀರ್ಣವನ್ನು ನಾವು ಕಳೆಯೋಣ. ವಿದ್ಯಾರ್ಥಿಗಳೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ನಾವು ಕಂಡು ಹಿಡ್ಕೊಂಡಿದ್ದೀವಿ, ಅದು 731 ಬಂದಿದೆ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ, ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಕಂಡು ಹಿಡಿತಕ್ಕಂಥ ಸೂತ್ರ ವಿದ್ಯಾರ್ಥಿಗಳೇ ಇದು √3/4 A square. A ಅಂತಕ್ಕಂಥದ್ದು ಒಂದು ಬಾಹುವಿನ ಬೆಲೆ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ OA ಆದರೂ ಆಗ್ಬೋದು, OB ಆದರೂ ಆಗ್ಬೋದು, AB ಆದರೂ ಆಗ್ಬೋದು. ಈ ಮೂರು ಬಾಹುಗಳು ಸಮನಾಗಿರ್ತವೆ, ಅದು ಒಂದು ಬಾಹುವಿನ ವರ್ಗ ಆಗ್ತದೆ ವಿದ್ಯಾರ್ಥಿಗಳೇ. 231 ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಈ √3 ಬೆಲೆಯನ್ನು ನಾನು 1.73 ನಾನು ತೆಗೆದುಕೊಂಡಿದ್ದೇನೆ, ಬಾಗ್ಲೆ 4 ಬರ್ಕೊಂಡಿದ್ದೇನೆ, ಗುಂಡ್ಲೆ ಎ ಸ್ಕ್ವೇರ್ ಅಂದರೆ ಈ ಒಂದು ಸಮಬಾಹು ತ್ರಿಭುಜದ ಒಂದು ಬಾಹುವಿನ ವರ್ಗ, ಅಂದರೆ ಒಂದು ಬಾಹುವಿನ ಬೆಲೆ 21 ಸೆಂಟಿಮೀಟರ್ ಇದೆ. ವರ್ಗ ಇರೋದ್ರಿಂದ ನಾನು 21ನ್ನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. 231 ಮೈನಸ್ ಮೈನಸ್ 1.73 1.73. ವಿದ್ಯಾರ್ಥಿಗಳೇ, 21 ಗುಂಡ್ಲೆ 21 ಅಂದರೆ ಅದು 441 ಆಗ್ತದೆ. ಬಾಗಿಲೆ 4 ಹಾಗೆ ನಾನು ಬರ್ಕೊಂಡಿದ್ದೀನಿ. 231 ಮೈನಸ್ ವಿದ್ಯಾರ್ಥಿಗಳೇ 1.73ನ್ನು 441ಕ್ಕೆ ನಾವು ಗುಣಿಸಿದರೆ ನಮಗೆ 762.93 ಸಿಗ್ತದೆ. ಬಾಗಿಲೆ 4ನ್ನು ನಾನು ಬರ್ಕೊಂಡಿದ್ದೀನಿ, 231ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ವಿದ್ಯಾರ್ಥಿಗಳೇ 762.93ನ್ನು ನಾವು 4ರಿಂದ ನಾವು ಭಾಗಿಸಿದರೆ ನಮಗೆ 190.73 ಸಿಗ್ತದೆ. ಅದೇ ರೀತಿಯಾಗಿ 231ರಲ್ಲಿ 190.73ನ್ನು ನಾವು ಕಳೆದರೆ ನಮಗೆ 40.27 ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಅನುರೂಪ ಜ್ಯಾದಿಂದ ಉಂಟಾಗಿರ್ತಕ್ಕಂಥ ವೃತ್ತಖಂಡದ ವಿಸ್ತೀರ್ಣ ಅದು 40.27 ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.